ಒಂದು ವರ್ಷದಿಂದ ಪ- ಪತ್ರಿಕೆಯಲ್ಲಿ ಕೂಡ ಬಂದಿದೆ.
Two one seven
ಮಾಡಿದ್ರು ಮೇಡಮ್, ಎಲ್ಲ ಕೆಲಸ ಮಾಡೋರು, ಎಲ್ಲ ಗಾರೆ ಕೆಲಸ ಮಾಡೋರು ಮೇಡಮ್. ಗಾರೆ ಕೆಲಸ ಮಾಡ್ಕೊಂತಾರೆ ಬರ್ತಾರೆ. ನಾವು ಇಲ್ಲಿ ಬಂದು ಇದನ್ನ ಮಾಡಿ ಸ್ಮಶಾನದಲ್ಲೆಲ್ಲ ಓಡಾಡ್ತೀವಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ದಯವಿಟ್ಟು ನಾವು ಹೆಂಗೆ ಅಂತಂದ್ರೆ ಅವರನ್ನು ಕರ್ಕೊಂಬಂದು ಸ್ಟೇಷನಿಗೆ ಕರ್ಕೊಂಡು ಹೋಗಿ ಅವ್ನಿಗೆ ತಿಳಿ ಹೇಳಿ ಸ್ವಲ್ಪ ಅದೇನೋ ಕೊಟ್ಟು ಎಲ್ಲ ಕೇರ್ ಮಾಡಿದ್ರು ಮತ್ತೆ ಅದೇ ಬಂದು ಮಾಡ್ತಾರೆ.
ನಾನು ಇಪ್ಪತ್ತೈದು ವರ್ಷದಿಂದ ಸಂಘಟನೆ ಮಾಡಿದ್ದೀನಿ ಸರ್.
ಎಲ್ಲ ಕೆಲಸಗಾರರು ಮೇಡಮ್, ಯಾರು ಓದ್ತಾ ಇಲ್ಲ, ಏತಿಗೆ ಬಿಟ್ಬಿಡ್ತಾರೆ
ಅಲೆಮಾರಿ ಬುಡಕಟ್ಟು ಮಹಾಸಭಾ ಸ್ಟಾರ್ಟ್ ಮಾಡಿದ್ದು ಚಿಕ್ಕನಾಯಕನಹಳ್ಳಿ ತಾಲೂಕು ಮೊದಲಿಗೆ ಕರ್ನಾಟಕದಲ್ಲಿ.
ಅಲ್ಲ. ಸುಂದರ್ ಸುಂದರ್ ಆ ಥರ ಮೇಡಮ್.
ಆಮೇಲೆ ಹೆಣ ಸುಡೋದು
ನಾವಿಲ್ಲಿ ಪಾಯಿಂಟ್ ಹಾಕೊಂಡಿರ್ತೀವಿ, ಬರ್ತೀವಿ, ರೆಗ್ಯುಲರ್ ಆಗಿ ಬರ್ತೀವಿ. ಇದೊಂದು ಸ್ಮಶಾನ ಒಂದು ಸ್ಪಾಟ್ ಮೇಡಮ್.
ಅದ್ ಹೆಂಗೆ ಅವ್ರಿಗೆ ಭಯ ಇರಲ್ವಾ?
ಮೇಡಮ್, ಅದು ಅದು
ಭಯ ಇದೆ ಮೇಡಮ್. ನಾವು ಕಂಡ್ರೆ ಓ ಈಗ ಹೊಲ ಇರುತ್ತೆ ಮೇಡಮ್.
ನೀವು ಕಾಣೋದಲ್ಲ, ನೀವು ಏನ್ ಮಾಡ್ತೀವಿ ನೋಡಿ, ಚಿಕ್ಕ ಮಕ್ಳು ತಗೊಂಡೋಗಿ ಎಲ್ಲ ಗಾಂಜಾ ಎಲ್ಲ ಹಾಕೋದ್ ಮಾಡ್ತಾರಂತಲ್ಲ,
ಹೌದು, ಇಲ್ಲ ಇಲ್ಲ, ಗಾಂಜಾ ಇಲ್ಲ,
ಗಾಂಜಾ ಮೇಡಮ್, ಗ್ಲೂ
ಆ ಬೀಡಿ
ಗಾಂಜಾ ಅಲ್ಲ ಮೇಡಮ್, ಗಾಂಜಾ ಬೀಡಿ ಹೊಡೆಯೋದು ಮೇಡಮ್.
ಗ್ಲೂ ಅಂತ ಮಾಡ್ತಾರೆ ಮೇಡಮ್.
ಈ ಸೊಲ್ಯೂಷನ್ ಇರುತ್ತಲ್ಲ ಮೇಡಮ್, ಹ್ಮ್ ಆದ್ರು
ಸೊಲ್ಯೂಷನ್ ಇಂದ ಸೊಲ್ಯೂಷನ್ ಇದೆ, ಪಂಚರ್ ಹಾಕೋದು, ಅದನ್ನ ಬಾಟ್ಲಿಗೆ ಹಾಕಿ ಅದ್ರದ್ದು ಇದನ್ನ ತಗೊಳ್ತಾರೆ, ಆ ಫ್ಲೇ
ಸ್ಮೆಲ್
ಸ್ಮೆಲ್ ಸ್ಮೆಲ್ ತಗೋತಾರೆ.
ಸ್ಮೆಲ್ ಸ್ಮೆಲ್ ತಗೊಳ್ತಾರೆ ಮೇಡಮ್.
ಫ್ರಾಗ್ರೆನ್ಸ್ ನ ಇದ್ ಮಾಡ್ತಾರೆ, ಆ ಗ್ಲೂ ತಗೊಳ್ಳೋದು ಅಂತ ಕರೀತಾರೆ ಅದನ್ನ.
ಹಾ, ಅದನ್ನ ಮಾಡ್ತಾರೆ ಮೇಡಮ್.
ಅದನ್ನ ಮಾಡ್ತಾರೆ ಇಲ್ಲಿ.
ಅದನ್ನ ಪುಟ್ಟ ಮಕ್ಳಿಗೂ ಕಲ್ಸ್
ಪುಟ್ಟ ಮಕ್ಳು
ಎಲ್ಲರಿಗೂ ಕಲಿಸ್ಬಿಟ್ಟಿದ್ದಾರೆ ಮೇಡಮ್,
ಎಲ್ರಿಗೂ.
ಕಲ್ಸ್ಬಿಟ್ಟಿದ್ದಾರೆ ಮೇಡಮ್, ಚಿಕ್ಕ ಮಕ್ಕಳು.
ಕಲ್ಸ್ಬಿಟ್ಟಿದಾರ.
ಕಲಿಸ್ಬಿಟ್ಟಿದ್ದಾರೆ ಮೇಡಮ್. ನಾವ್ ಎಷ್ಟು ಹೇಳಿದ್ರು ನಮಗೆ ನೀವೆಲ್ಲ ನಮಗೆ ರಾತ್ರಿ ಬಂದು ನಿಮ್ಗೆ ಇದು ಮಾಡ್ತೀವಿ, ನಮಗೆ
ಪಾಪ ಇವರು ಸ್ಟೇಜ್ ಎರಡು ಮೂರು ಸಲ ಮೀಟಿಂಗ್ ಅಲ್ಲೆಲ್ಲ ಹೇಳಿದ್ರು. ನಾವು ಹಂಗೂನು ಅವರು ಬರ್ತಾರೆ ಮೇಡಮ್, ಮೀಟಿಂಗ್ ಅಲ್ಲೆಲ್ಲ, ಡಿ ಎಸ್ ಎಸ್ ಮೀಟಿಂಗ್ ಅಲ್ಲೆಲ್ಲ ಬರ್ತಾರೆ.
ಮೇಡಮ್ ಮೇಡಮ್ ಹೆಣ ಸುಡು ಅಂತ ಕಬ್ಬನ ಬೀಡಿಂದು ಅದನ್ನು ಮುರಿದು ಇದ್ರಿಗಾತಾನೆ
ಹ್ಮ್
ಎತ್ಕೊಂಡು
ನಮ್ಮ ಮುಂದೆ ಮುರಿತಾರೆ. ಹೇಳಿದ್ರೆ ಏ ಪೊಲೀಸ್ ಭಯನಿಲ್ಲ ಮೇಡಮ್. ಅದು ಮಕ್ಕಳು ಇವೆಲ್ಲ ನೈಟ್ ಹೊತ್ತು.
ಏ ನಾನೇನು ಮಾಡಲ್ಲ, ಬಾರ ಇಲ್ಲಿ.
ಹೋಗಿ ಸೆವೆನ್ ಅಪ್ ಆಡಿರಂತೆ ಇನ್ನೊಂದ್ಸಲ. ಬನ್ನಿ, ಸೆವೆನ್ ಅಪ್ ಬೇಕಾ ಬೇಡವಾ ನಿಮ್ಗೆಲ್ಲ?
ಏನ್ ಹೆಸರು?
ಬನ್ನಿ. ಏ ಬಾರ ಪುಟ.
ಅಂಬಿಕಾ. ಶಾಲೆ ಶಾಲೆಗೆ ಹೋಗ್ತೀಯಾ?
ಖಂಡಿತ ಇಲ್ಲ ಮೇಡಮ್, ಹತ್ತನೇ
ಹಾ, ಶಾಲೆಗೆ ಹೋಗ್ತೀಯಾ? ಎಷ್ಟನೇ ಕ್ಲಾಸು?
ಏ ಅಪಿ ಬಾ ಇಲ್ಲಿ, ನೀನು ಸೆವೆನ್ ಅಪ್ ಆಡ್ಬೇಕಲ್ವಾ?
ಚೆನ್ನಾಗ್ ಓದ್ತೀಯಾ?
ಬಾ ಇಲ್ಲಿ, ಬಾ ಬೇಗ, ಬಾರ ಪುಟ, ಬಾರ ಪುಟ.
ವಾ, ಗುಡ್ ಗರ್ಲ್ ಅಲ್ಲ ನೀನು. ಯಾವ ಶಾಲೆ?
ದಾದಾ
ಹಾ,
ಬಾ ಇಲ್ಲಿ, ಮೇಡಮ್ ಏನೋ ಕೇಳ್ತೀಯಾರ ನೋಡು, ಮಾತಾಡು.
ಮನೆ ಮನೆ ಗುಡಿ.
ಬಾರ ಪುಟ, ಬಾರ ಜೀವ,
ವಾ, ಇಲ್ಲಿ ಯಾರ್ಯಾರು ಸ್ಕೂಲಿಗೆ ಹೋಗ್ತೀರಾ? ಕೈ ಎತ್ತಿ.
ಬಾ ಬಾ ಮುಂದಕ್ಕೆ.
ವಾವ್, ನೈಸ್.
దాని తెలివే దాన్ని
ನೀನು ನೀನ್ ಎಷ್ಟನೇ ಕ್ಲಾಸು?
ಒಂದು ನಾಲ್ಕು
ಒಂದು. ನೀನು? ನಾಲ್ಕು. ನೀನು? Eight. Give me five.
ಅವಕ್ಕ ಟೆನ್
Yes, tenth ನೀನು? ಬಾ ಇಲ್ಲಿ. ಏನ್ ಇಷ್ಟು ಸಣ್ಣಕ್ಕಿದ್ಯಾ?
ಫೋಟೋ ಬಾ.
ಬಾ. ತಿನ್ನಲ್ವಾ ಊಟ?
ನೀವೆಲ್ಲ ಚೂರು.
ತಿಂತ್ಯಾ? ಹಾ, ಜ್ವರ ಬಂದೈತಾ? ಹಾ, ಹೌದಲ್ಲೇ, ಮೈ ಬಿಸಿ ಇದೆ. ಟ್ಯಾಬ್ಲೆಟ್ ತಗೊಂಡ್ಯಾ? ಏನ್ ತಗೊಂಡೆ?
ఫోటో ಫೋಟೋ ಎತ್ಕೊಂತೀವಿ ಅವತ್ತಿಲ್ಲ.
ಯಾವ್ದು ಜ್ವರದ ಮಾತ್ರೆ? ನೀ ಹೇಳ್ಬೇಕು, ನೀನು ವಿದ್ಯಾವಂತ, ನೀನ್ ನೋಡ್ಬೇಕು ಹಿಂಗೆ ಯಾವ ಟ್ಯಾಬ್ಲೆಟ್ ತಗೋತೀನಿ ಅಂತ. ನಾಳೆ ಯಾರಿಗಾರು ಜ್ವರ ಬಂದ್ರೆ ನೀನೇ ಕೊಡ್ಬೇಕಲ್ಲ. ಹಾ, ಕ್ರೋಸಿನ? ಹಾ, ಡೋಲೋನಾ? ಯಾವುದು
ಡೋಲನ್.
ಡೋಲೋನಾ? ಬೀಡಿ ಹೊಡಿತೀಯನೋ?
ಇಲ್ಲ
ಸುಳ್ಳು ಹೇಳಿದ್ರಲ್ಲ ಅವರು,
ಇಲ್ಲ.
ಹೊಡಿಯಲ್ಲ. ನೀ ಸ್ಕೂಲಿಗೆ ಹೋಗ್ತೀಯಲ್ಲ? ಹ್ಮ್. ಎಷ್ಟನೇ ಕ್ಲಾಸು? ಮೂರು. ಚೆನ್ನಾಗಿ ಓದ್ತೀಯಾ?
ಫೋಟೋ ಫೋಟೋ
ಯಾಕೆ ಓದ್ಬೇಕು ಹೇಳು ನೋಡೋಣ. ನೀ ಓದ್ಲಿಲ್ಲ ಅಂದ್ರೆ ಏನಾಗ್ತೀಯ ನೀನು?
ದೊಡ್ಡ ದೊಡ್ಡ
ಆ, ದೊಡ್ಡ ಆಗ್ತೀಯ. ಪಂಚರ್ ಅಂಗಡಿಲಿ ಕೆಲಸ ಮಾಡ್ಬೇಕು, ಕೂಲಿ ಕೆಲಸ
ಅಲ್ಲ,
ಆಧಾರ್ ಕಾರ್ಡ್ ಇನ್ನಾರೆಲ್ಲ ಹೇಳ್ರಿ ಸ್ವಲ್ಪ.
ಮಾಡ್ಬೇಕು, ಬಿಸಿಲಲ್ಲಿ ಕೆಲಸ ಮಾಡ್ಬೇಕು, ಗಾರೆ ಕೆಲಸ ಮಾಡ್ಬೇಕು, ಮನೆ ಕಡೆ.
ಆಧಾರ್
ನೀವು ಓದಿದ್ರೆ
ಪೊಲೀಸ್.
ನೋಡಲ್ಲಿ ಪೊಲೀಸ್ ಪೊಲೀಸ್ ಆಗ್ಬೋದಲ್ಲ?
ನಾನು ಮಿಲಿಟರಿ ಆಗ್ತೀನಿ.
ಹೇಗೆ?
ಎಸ್, ನೀ ಟೀಚರ್, ಸೂಪರ್. ನೀನು ನೀ ಮಿಲಿಟ್ರಿಗೆ ಹೋಗ್ತೀಯ? ವಾವ್. ನೀನು ಪೊಲೀಸ್, ಸೂಪರ್.
ನಾನು ಮಿಲ್ಟ್ರಿ.
ನೀನು ಓ ಗುಡ್.
ಮಿಲ್ಟ್ರಿ.
ನಿನ್ ಮಗಳ? Wow, nice. ನೀವು ಓದಿದ್ರೆ ಮಾತ್ರ ಆಗೋದು, ನೀವು ಓದ್ಲಿಲ್ಲ ಅಂದ್ರೆ ಏನೂ ಆಗಲ್ಲ. ಓದಿದ್ರೆ ದುಡ್ಡು ಸಿಗತ್ತೆ, ಆ ಒಳ್ಳೆ ಬಟ್ಟೆ ಹಾಕೋಬಹುದು, ನಿಮ್ಮ ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೋಬೋದಾ?
ಇಲ್ಲ ಮೇಡಮ್, ತಂದೆ ತಾಯಿ ಇಲ್ಲ ಮೇಡಮ್.
ಏ ನೀ ನೀ ಜಾಣಲೇ ನೀನು.
ಮೇಡಮ್ ಇವ್ರಿಗೆಲ್ಲ ತಂದೆ ತಾಯಿ ಅರ್ಧ ಜನ ತಂದೆ ತಾಯಿ ಇಲ್ಲ, ಮೂವತ್ತು ವರ್ಷಕ್ಕೆ ಸತ್ತೋಗಿದ್ದಾರೆ.
ಹೌದಾ?
ಇಲ್ಲ ಅವ್ರಿಗೂ ತಂದೆ ತಾಯಿ
ನಿನ್ ಯಾರು ಸಾಕ್ತಾರೆ? ಆ
ಅವ್ರ ಅಕ್ಕನ ಆಶ್ರಯ, ಅವ್ರ ಅಕ್ಕನ ಆಶ್ರಯ
ನಿಮ್ಮ ನಿಮ್ಮ ಅಕ್ಕ ಸಾಕ್ತಾರ? ಅಕ್ಕ ಯಾರು ಕೆಲ್ಸಕ್ಕೆ ಹೋಗಿದಾರ?
ಕೆಲ್ಸಕ್ಕೆ ಹೋಗಿದ್ರು
ಮನೇಲಿ ಮದ್ವೆ ಕೆಲಸ ಆರ್ಡ್ರಿಗೆ ಹೋಗ್ಯವಳೆ చెప్పು.
ಮೇಡಮ್. ನಮ್ಮಲ್ಲಿ ಬಾಲ್ಯಗಳು ತುಂಬಾ ಇದೆ ಮೇಡಮ್ ಅವರೇ.
ಯಾರ ದೂಕೊಂಡ
ಆಮೇಲೆ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಇದು ಬಹಳ ಸಮಸ್ಯೆ
ಅಲ್ಲ, ಬಾಲ್ಯ ಅವೆಲ್ಲ ಆದಾಗ one zero nine eight call ಮಾಡಿ ನಾವು ಬರ್ತೀವಿ.
ಜಾಣೆ.
ಸರ್.
ಅಲ್ಲಿ ಆಗ್ತವೆ ಅನ್ನೋದಕ್ಕಿಂತ ನಾವು ಅವೇರ್ನೆಸ್ ಬಿಡ್ಬೇಕು, ಜನಗಳಿಗೆ ಹೇಳ್ಬೇಕು ಅದು ಮಾಡಬಾರ್ದು ಅಂತ. ಆಗಿದೆ ಆಗಿದೆ ಅಂತಂದ್ರೆ ಎಲ್ಲಿ ಸರಿ ಹೋಗುತ್ತೆ? ನೀವು ಹೇಳಿದ್ರೆ ನಾವು ಯಾವ ಸಂ ಯಾವ ಸಂದರ್ಭ ಹೇಳಿ ಆ ಸಂದರ್ಭಕ್ಕೆ ಬರ್ತೀವಿ ನಾವು. ಹಂಗ್ ಅನ್ಬಾರ್ದು. ನಿಮ್ಗೆ ಈ ತರ ಇನ್ಸಿಡೆಂಟ್ ಆಗ್ತಿದೆ ಅಂದ್ರೆ ನಮ್ಗೊಂದು ಇಂಟಿಮೇಟ್ ಮಾಡಿ ಸಾಕು.
ಹಾ ಏನ್ಮ ಸೈಟು ತಹಶೀಲ್ದಾರ್ ಬರ್ಬೇಕು, ಅದಕ್ಕೆಲ್ಲ ಉತ್ತರ ಕೊಡ್ಬೇಕು.
ಬರ್ತಾ ಇದಾರೆ ಮೇಡಮ್, ಬರ್ತಾ ಇನ್ನೊಂದು ಫೈವ್ ಸಿಕ್ಸ್ ಮಿನಿಟ್ಸ್ ಅಲ್ಲಿ ಬರ್ತಾರೆ.
ಈಗ ಕರ್ಸಿದೀನಿ, ಇದು ಒಂದ್ ನಿಮಿಷ.
ಫೈವ್ ಸಿಕ್ಸ್
ಅಂದ್ರೆ ನಿಮ್ಗೆ
ನಮ್ಗೆ ಆಧಾರ್ ಕಾರ್ಡ್,
ತಹಶೀಲ್ದಾರ್ ಹಿಂದೆನೆ ಬರ್ಲಿಲ್ವಾ?
ಆ ಆ ನಿಮ್ಗೆ ರೇಷನ್ ಕಾರ್ಡ್ ಹೇಳ್ತೀನಿ ನಿಮ್ಗೆಲ್ಲ ಒಂದ್.
ಈಗ ಬರ್ತಾ ಇದಾರೆ. ಅದೇ ಅಲ್ಲೊಂದು ಕೇಸ್ ಇತ್ತಂತೆ, ಅದನ್ನ ಅಟೆಂಡ್ ಮಾಡಿ ಬರ್ತಾ ಇದಾರೆ.
ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಏನು?
ಆಯ್ತವ ಆಯ್ತು, ಇಲ್ಲಿ ಕ್ಯಾಂಪ್ ಮಾಡ್ಸೋಣ ಇರ್ರಿ.
ಹೇಳಿರ್ಲಿಲ್ವಾ?
ನಂಗೆ ಆಧಾರ್ ಕಾರ್ಡ್ ಇಲ್ಲ,
ಹೋಗ್ತೀವಿ ಹೋಗ್ತೀವಿ.
ನಿಂಗೆ ಆಧಾರ್ ಕಾರ್ಡ್ ಇಲ್ವಾ?
ನಮಗೂ ಇಲ್ಲ, ಇವಳಿಗೂ ಇಲ್ಲ.
ಯಾಕೆ
ಯಾರಿಗಿಲ್ಲ ಮೇಡಮ್. ಈಗ ಡೇಟ್ ಆಫ್ ಬರ್ತ್ ಕೇಳ್ತಾರೆ ಮೇಡಮ್ ಅವರೇ, ಅವ್ರು ನಮ್ಗೆ ಯಾರಿಗೂ ನಾ ಡೇಟ್ ಆಫ್ ಬರ್ತ್ ಇಲ್ಲ ಮಕ್ಕಳಿಗೆ.
ಹ್ಮ್,
ಇಲ್ಲ?
ಇವರೆಲ್ಲ ಬೀದಿಯಲ್ಲಿ ಎಲ್ಲೆಲ್ಲ ಹುಟ್ಟಿದ್ರು ನಮ್ಮ ಮಕ್ಕಳೆಲ್ಲ.
ಸರಿ, ಅಂತ ಮಕ್ಳಿಗೆ ಹಂಗಿದ್ರೆ ಆಧಾರ್ ಕಾರ್ಡ್ ಕೊಡಲ್ವಾ?
ಕೊಡಿ ಮಾಡ ಮಾಡು ಇದು ಹತ್ರಕ್ಕೆ ಬಿಟ್ಟಿದ್ದಾರೆ.
ಮಾಡ್ಬೋದು, ಅದಕ್ಕೂ ಆಪ್ಷನ್ ಇದೆ.
ಎಲ್ಲದೂ ಸಾಧ್ಯ ಇದೆ. ಪ್ರೊಸೀಜರ್ ಇದೆ
ಆದ್ರೂ ಮಾಡ್ ಮಾಡ್ಕೊಡ್ತಿಲ್ಲ ನಮ್ಮ ತಾಲೂಕಲ್ಲಿ.
ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದವ್ರು ಇದ್ದೀರಲ್ಲ, ನೀವೆಲ್ಲ ಬಂದು ಇದನ್ನೆಲ್ಲ ಒಂದೊಂದ್ಸಲ ನೋಡಿ ಮಾತಾಡಿಸಿ.
ಮೇಡಮ್. ಈ ನಮ್ಮ ಚಿಕ್ಕ ಮಕ್ಳು ಏನಿದಾವೆ ನಮಗೆ ಬಂದಿದೆ ಮೇಡಮ್.
ಹ
ಈಗ ಅವ್ರ ತಂದೆ ತಾಯಿ ಆಧಾರ್ ಕಾರ್ಡ್ ತೊಗೊಂಡು ನಾವು ಪೋಷನ್ ಟ್ರ್ಯಾಕರ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಇವ್ರದ್ದು ಮಾಡಿಸ್ತೀವಿ.
ಹ ಹೌದಪ್ಪ, ಈಗ ಎಷ್ಟೋ ಜನ ತಂದೆ ತಾಯಿ ಇಲ್ಲ, ಎಲ್ಲೋ ಬಿಸಾಕಿರ್ತಾರ ಅಂತವ್ರಿಗೆಲ್ಲ.
ಅವ್ರದ್ದು ಇರ್ತದೆ ಮೇಡಮ್. ನಮ್ಮ ಪೋಷನ್ ಟ್ರ್ಯಾಕರ್ ಆ್ಯಡ್ ಮಾಡಿರ್ತೀವಿ ನಾವು.
ಹ
ಇವರು ಕೆಲವ್ರು ಈ ತೀರಾ ಚಿಕ್ಕ ಮಕ್ಕಳು ಅಂತಂದ್ರೆ ಅವರಿಗೆ ಆಧಾರ್ ಕಾರ್ಡ್ ಸಿಕ್ಕಿರಲ್ಲ. ಉಳಿದ ಮಕ್ಳಿಗೆ ಹಾಕೊಂಡು ನಾವು ಪೋಷನ್ ಟ್ರ್ಯಾಕರ್
ಎಲ್ಲೈತಿ, ಯಾರ ಮಕ್ಳಿಗೆ ಇಲ್ವಲ್ಲ?
ಇಲ್ಲ ಮೇಡಮ್, ಐದನೇ ಕ್ಲಾಸ್ ಇವನಿಗಿಲ್ಲ ಮೇಡಮ್.
ಆರು.
ಆರು ಇಂಥರ ಈ ಮೇಡಮ್ ಇವಳಿಗೂ ಇಲ್ಲ, ನೀಕಿಲ್ಲಲ್ಲ ಮೇಡಮ್, ಇವಳಿಗೂ ಇಲ್ಲ.
ನಿನಗೆ ಆಧಾರ್ ಕಾರ್ಡ್ ಇದೆಯಲ್ಲ? ಆಧಾರ್ ಕಾರ್ಡ್ ಐತಾ?
ಅಲ್ಲ, ಶಾಲಾ ದುಡ್ಡೀಕರಣ ಇದ್ರೆ ಮಾಡಿಸ್ಬೋದು.
ಯಾರಿಗ ಆಧಾರ್ ಕಾರ್ಡ್ ಇಲ್ಲ ಕೈ ಎತ್ತಿ.
ಒಂದು ಶಾಲೆ
ಅಲ್ಲ ಸರ್, ಮಾಡ್ಕೊಡ್ತಿಲ್ಲ ಸರ್, ನಿಮ್ಮ ಗಮನಕ್ಕೂ ತಂದಿದ್ದೀನಲ್ಲ ಸರ್.
ಅಲ್ಲ, ನಾನು ಶಾಲಾ ದುಡ್ಡು ಅವ್ರಿಗೆ ಅಂತ ಶಾಲಾ ದುಡ್ಡೀಕರಣ
ಅಲ್ಲ
ದಾಖಲೆ ಬೇಕಷ್ಟೇ, ಇನ್ನೇನಿಲ್ಲ.
ನಾನು ಅವತ್ತು ತಹಶೀಲ್ದಾರ್ ಹತ್ರ ಮಾತಾಡಿದೆ ನಾನು, ಕರ್ಕೊಂಬಂದು ಅಂತ ಹೇಳಿದೆ.
ಹಾ ಮೇಡಮ್, ಇವಳಿಗೂ ಇಲ್ಲ, ತಂದೆ ತಾಯಿ ಇಲ್ಲ ಮೇಡಮ್.
ನಾನು ವರ್ಕರ್ ಕೊಟ್ಟಿದ್ದೀನಿ
ತಂದೆ ತೀರೋದ, ತಾಯಿನಿಲ್ಲ, ಇವಳಿಗೂ ಇಲ್ಲ ಮೇಡಮ್. ಅರ್ಧ ಜನಕ್ಕೆ ತಂದೆ ತಾಯಿ ಇಲ್ಲ.
ಯಾರ್ದು ಇವ್ರದ್ದು ಇಬ್ರದ್ದು ಇಲ್ಲ ಅಂದ್ರೆ ಅವ್ರದ್ದು ಹೊನ್ನಪ್ಪ ಅಂತ
ನಿಮ್ದೇನ್ ಏನ್ರಿ, ನಿಮ್ದೇನ್ ಕೆಲ್ಸ?
ಸರ್, ಒನ್ನಪ್ಪ ಅಂತ C D P
C D P madam.
ಇನ್ನೊಂದ್ಸಲ ನಾನು ಬರುವಷ್ಟ್ರಲ್ಲಿ ಈ ಯಾರು ಹೇಳ್ಬಾರ್ದು ಆಧಾರ್ ಕಾರ್ಡ್ ಇಲ್ಲ ಅಂತ. ನಿಮ್ ಕೆಲ್ಸ ನೀವು ಮಾಡಿ.
ನನಗೆ ಈಗ ಫ್ಲಾಶ್
ತಂದೆ ತಾಯಿ ಇಲ್ಲ ಅಂದ್ರೆ ಸರ್ಕಾರನೇ ತಂದೆ ತಾಯಿ ರೀ.
ಮೇಡಮ್. ನಾನು ಭೇಟಿ ಮಾಡಿದ್ದೀನಿ, ಬಂದಿದ್ದೀನಿ ನಾನು.
ಎಲ್ ಭೇಟಿ ಮಾಡಿದೀರಾ?
ಬಂದು ಇಲ್ಲಿ ಬಂದು ಆ ಮಕ್ಕಳು ಹಾಂ
ಏನ್ ಮಾಡಿದಿರಾ? ಭೇಟಿ ಮಾಡಿ ಮಾಡಿದೀರಾ?
ಮಾಡಿಲ್ಲ ತಾನೇ? ಮತ್ತೆ
ಇಲ್ಲ, ನಾನು ಬಿ ಒ ಹತ್ರ ಮಾತಾಡ್ಕೊಂಡು ನಾನು ಮಾಡ್ತೀನಿ ಮೇಡಮ್.
ನೀವು ಮಾಡ್ಲಿಲ್ಲ ಅಂತಂದ್ರೆ ಸೀದಾ ನಿಮ್ಮನ್ನ ಸಸ್ಪೆನ್ಷನ್ ಬರಿತೀನಿ ನಾನು, ಮುಲ್ಲಾಜ ಇಲ್ಲ.
ಮಾಡಿಸಿ ಮಾಡಿಸ್ತೀನಿ. ಬಿ ಒ ಬಿ ಒ ಮಾತಾಡ್ ಮಾಡ್ಕೊಂಡು ಮಾಡ್ತೀನಿ.
ಅಲ್ಲ ರೀ, ತಂದೆ ತಾಯಿ ಇಲ್ದೇ ಇರೋ ಮಕ್ಕಳು, ಬಡ ಮಕ್ಕಳು, ಬೀದಿಲಿ ಹುಟ್ಟಿದ ಮಕ್ಕಳು ಶಾಲೆಗೆ ಹೋಗ್ತವೆ. ಶಾಲೆನೇ ದೃಢೀಕರಣ, ನಿಮ್ಗೆ ಇನ್ನೇನ್ ಬೇಕು ನಿಮಗೆ?
ಶಲನ ದೃಢೀಕರಣ ಮೇಡಮ್.
ಮತ್ತೆ ಏನ್ರಿ ಅಂತ ಮಕ್ಳಿಗೆ ನೀವು ಸರ್ಕಾರ ತಂದೆ ತಾಯಿ ಆಗ್ಲಿಲ್ಲ ಅಂದ್ರೆ ಇನ್ಯಾರ್ರಿ ಆಗ್ತಾರೆ? ಆ
ಇಲ್ಲ, ಅದು ನಾನು ಮಾಡಿಸ್ತೀನಿ ಮೇಡಮ್. ಅದು ಬಿ ಒ ಹತ್ರ ಮಾತಾಡಿದ್ರೆ ಬಿ ಒ ವ್ಯಾಪ್ತಿ ಬರ್ತಾರೆ ಮೇಡಮ್ ಅವರು. ಬಿ ಒ ಹತ್ರ ಮಾತಾಡ್ಕೊಂಡು ನಾನು ಮಾಡ್ಸಕ್ಕೆ ವ್ಯವಸ್ಥೆ ಮಾಡ್ತೀನಿ
ನನಗವೆಲ್ಲ ಬೇಡ ರೀ. ಎಷ್ಟ್ ದಿನ ಬೇಕು ನಿಮಗ್ ಬಂದಿಲ್ಲಿ ಮಾಡಕ್ಕೆ ಅಷ್ಟೇಳಿ ನನಗೆ.
ಮೇಡಮ್. ಎರಡನೇ ತಾರೀಕು ಸಿ ಎಂ ಪ್ರೋಗ್ರಾಮ್ ಇದೆ, ಆ ನಂತರದ ಬಂದು ಇದು ಮಾಡ್ಬೋದು.
ಸಿ ಎಂ ಹತ್ರ ಅಲ್ಲೇ ಬಂದು ಸ್ಟೇಜ್ ಅಲ್ಲಿ ನಿಮ್ಮನ್ನ ಕರೆದ್ಬಿಟ್ಟು ಮಾತಾಡಿಸ್ತೀನಿ.
ಇಲ್ಲ ಮೇಡಮ್, ಅಷ್ಟೊಳಗೆ ನಾನು ವ್ಯವಸ್ಥೆ ಮಾಡ್ತೀನಿ ಮೇಡಮ್.
ಹಾ, ಹುಷಾರು, ಗೊತ್ತಾಯ್ತಾ? ಸಿ ಎಂ ಅವ್ರು ಯಾವುದೇ ಯೋಜನೆ ತಂದ್ರು ಇಂಥವ್ರಿಗೆ ಸಲ್ಲಬೇಕು ಅಂತ ತರೋದು. ನೀವು ಈ ತರ ಮಾಡಿದ್ರೆ ಹೆಂಗ್ರಿ ಸರ್ಕಾರ ಕೆಟ್ಟ ಹೆಸರು ರೀ. ನೀವು ನಿಮ್ ಕೆಲ್ಸ ಮಾಡ್ರಿ. ಎಷ್ಟ್ ನೋವಾಗುತ್ತೆ ನನಗೆ. ಪುಟ್ಟ ಪುಟ್ಟ ಮಕ್ಳು ಅವು ಹೇಳ್ತವೆ ನಮ್ಗೆ ಆಧಾರ್ ಕಾರ್ಡ್ ಇಲ್ಲ ಅಂತ. ಏನ್ರಿ ಮಾಡ್ತಾ ಇದ್ದೀರಾ ನೀವು? ಮತ್ತೆ ಇನ್ನೇನಮ್ಮ ಸಮಸ್ಯೆ ಇದೆ?
ಮೇಡಮ್ ಒಂದು ಎಂಟು ಜನರಿಗೆ
ಶೌಚಾಲಯದ್ದು.
ತಹಶೀಲ್ದಾರ್ ಶೌಚಾಲಯ ಯಾರು ಇನ್ಚಾರ್ಜ್
ಶೌಚಾಲಯ ಇಲ್ಲ ಮೇಡಮರೇ.
ಅದೇ ಬರ್ತಾ ಇದಾರೆ ಅವರು,
చెప్పండి.
ಅವ್ರು ಚೀಫ್ ಆಫೀಸರ್.
ಮಂಜಮ್ಮ ಮೇಡಮ್ ಬರ್ತಾ ಇದಾರೆ.
ಹೇಳ್ರಿ. ಇನ್ನ ಎಷ್ಟೊತ್ ನಾವ್ ಇನ್ನ ಮೇಡಮ್ ಎಷ್ಟೊತ್ ಕಾಯ್ಬೇಕಂತ ಕೇಳ್ರಿ ಅವ್ರಿಗೆ.
ಮೇಡಮ್, ಇಲ್ಲ ದೇವಸ್ಥಾನ ಇಲ್ಲ,
ಏನು ಒಂದ್ಸಲ ಬರ್ತೀವಿ ನಿಮಗ್ ಬೆಳಗಿನ ಸಾಯಂಕಾಲ ಅವ್ರ ಕೆಲ್ಸ ಮಾಡಕ್ ಕಷ್ಟ.
ದೇವಸ್ಥಾನದಲ್ಲಿ ನಾವು ಅಲ್ಲಿ ಮನೆ ಕಟ್ಕೊಂಡ್ರೆ ನಮ್ಗೆ ಸೈಟ್ಗಳಿಲ್ಲ, ನಮ್ಗೆ ಸೈಟ್ ಇಲ್ಲ.
ಅದೇ ಸೈಟ್ ಅಲ್ಲಿ ಇವ್ರ ಮನೆ ಎಲ್ಲ ದುಡ್ಡು ಕಟ್ಕೊಂಡವ್ರೆ.
ಸೈಟಲ್ಲಿ ನಾವು ಅದೇ ದೇವಸ್ಥಾನ, ಅಂಗನವಾಡಿ, ಭವನ ಜಾಗದಲ್ಲಿ ಮನೆ ಕಟ್ಕೊಂಡಿದೀವಿ ಅಷ್ಟೇ. ಈಗ ಆ ದೇವಸ್ಥಾನ ಕಟ್ಟಕ್ ಬಂದ್ರೆ ಮನೆ ಕಿತ್ಕೋಬೇಕು ನಾವು.
ಹ್ಮ್ ಹೌದಿರಪ್ಪ, ಅದು ಸೈಟ್ ವಿಚಾರ ಎಲ್ಲ ತಹಶೀಲ್ದಾರ್ ಬಂದು ಹೇಳ್ಬೇಕು, ನನ್ಗದ್ರ ಬಗ್ಗೆ ಐಡಿಯಾ ಇಲ್ಲ ಆಯ್ತಾ. ನಿಮಗ್ ಶೌಚಾಲಯ ಮತ್ತೆ ಈ ಚರಂಡಿ ಈ ತರ ಎಲ್ಲ ಇಲ್ಲೆಲ್ಲ ಗಲೀಜು ಇದೆಲ್ಲ ಪ್ರತಿಯೊಂದು ಅವ್ರು ಮಾಡ್ಬೇಕಾಗತ್ತೆ. ಇದು ಪುರಸಭೆಗೆ ಬರುತ್ತಂತೆ.
ಹೌದು.
ಅವ್ರ ಚೀಫ್ ಆಫೀಸರ್ನ ಕರೆದಿದ್ದೀನಿ, ಬರ್ಲಿ ಅವರು. ಆಮೇಲೆ ನಿಮ್ ಮಕ್ಕಳದ್ ಎಲ್ಲಾರ್ದನ್ನು ಆಧಾರ್ ಕಾರ್ಡ್ ಆಗ್ಬೇಕು, ರೇಷನ್ ರೇಷನ್ ಕಾರ್ಡು ಪ್ರತಿಯೊಂದು ಇವ್ರು ಬಂದ್ ಮಾಡಿಸ್ಕೊಡ್ಬೇಕು. ಸರ್ಕಾರ ಇವ್ರಿಗೆ ದುಡ್ಡು ಕೊಟ್ಟು ಇಟ್ಟಿರೋದೇ ಅದಕ್ಕೆ. ಆ ಇನ್ನ ಎಷ್ಟೊತ್ತಾಗತ್ತಪ್ಪ ಚೀಫ್ ಆಫೀಸರ್ ಬರಕ್ಕೆ? ಮನೆಯವ್ರು ಮಲ್ಕೊಂಡ್ಬಿಟ್ರೆ ಏನ್ ನೋಡ್ ಮತ್ತೆ. ತುಮಕೂರ್ಗ್ ಹೋಗ್ಬಿಟ್ಟವ್ರಾ? ಹಾಕಿ ನೋಟಿಸ್ ಕೊಡೋಣ ಅವ್ರಿಗೆ.
ಹೋಗ್ರಿ ಅಣ್ಣ ಒಂಚೂರು ಅವ್ರ ಜೊತೆಗೆ ಹೋಗ್ರಿ, ಹೋಗ್ರಿ ಹೋಗ್ರಿ ತಾಂಬರಿ.
ಈಗ ಇದು ಸಿ ಹೋಗ್ ಬರುತ್ತಾ?
ನಿಮ್ ನಿಮ್ ಕೆಲಸ ಮಾಡ್ಕೊಡಕ್ ಬಂದಿರೋರು ನಿಲ್ಲಿಸಿ.